Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ವರಮಹಾಲಕ್ಷ್ಮಿ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ಇದರಲ್ಲಿ ನೀವು ಪ್ರತಿಯೊಂದ್ರಲ್ಲೂ ಕೂಡ ನೀವು ಫೇಸಸ್, ಲೆಗ್ಸ್, ಹ್ಯಾಂಡ್ಸ್, ಹಾಗೆ ನೀವು ಇಲ್ಲಿ ಜಡೆ ಬಿಲ್ಲೆಗಳೇ ಆಗಿರ್ಬೋದು, ಕೊಂಡೆಗಳಾಗಿರ್ಬೋದು, ಕಿರೀಟಗಳಾಗಿರ್ಬಹುದು, ಎಲ್ಲನೂ ಕೂಡ ನೀವು ಪ್ರತಿಯೊಂದು ಶಾಪಲ್ಲೂ ಕೂಡ ನೀವು ನೋಡಿರ್ತೀರಾ. ಆದ್ರೆ ಇವತ್ತು ನಾನು ನಿಮ್ಗೆ ಇದರ ಜೊತೆಗೆ ನಿಮ್ಗೆ ಎಕ್ಸ್ಟ್ರಾ ನಿಮ್ಗೆ ಮೆಟೀರಿಯಲ್ಸ್ ಕೂಡ ಇವ್ರ ಹತ್ರ ಸಿಗುತ್ತೆ. ಅಂದ್ರೆ ಈಗ ವರಮಹಾಲಕ್ಷ್ಮಿ ಒಂದು ಕಿರೀಟಕ್ಕೆ ಹಾಕುವಂತಹ ಸ್ಟೋನ್ ವರ್ಕ್ ಗಳೇ ಆಗಿರಬಹುದು, ಹಾಗೆ ನಿಮಗೆ ಸ್ಟಿಕ್ ಆನ್ ಆಗಿರಬಹುದು, ಹಾಗೆ ನಿಮಗೆ ಬೇಸಿಕ್ ಏನೇನು ನೀವು ವರಮಹಾಲಕ್ಷ್ಮಿ ಕಲೆಕ್ಷನ್ಸ್ ಗಳಿಗೆ ರೆಡಿ ಮಾಡೋದಕ್ಕೆ ಅಂತ ಇಟ್ಟಿರುವಂತಹ ಲೆಗ್ಸ್ ಹ್ಯಾಂಡ್ಸ್ ಗೆ ಇರುವಂತದ್ದು, ಹಾಗೆ ನಿಮ್ಗೆ ಜ್ಯುವೆಲ್ರಿಗಳಾಗಿರಬಹುದು, ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ ಒಂದೇ ಜಾಗದಲ್ಲಿ ಸಿಗುತ್ತೆ. ಹಾಗೆ ನಿಮ್ಗೆ ಒಂದು ಲೆಗ್ಸ್ ಹ್ಯಾಂಡ್ಸ್ ಅಲ್ಲಿ ನಿಮ್ಗೆ ತುಂಬಾನೇ ನಿಮ್ಗೆ ಒಂದು ಸ್ಟೋನ್ ವರ್ಕ್ ಅಲ್ಲಿ ಆಗಿರ್ಬೋದು, ಬ್ರಾಸ್ ಅಲ್ಲಿ ಇರಬಹುದು, ಹಾಗೆ ನಿಮ್ಗೆ ವೈಟ್ ಮೆಟಲ್ ಅಲ್ಲೇ ಇರಬಹುದು. ಈ ರೀತಿಯಾದ ತುಂಬಾ ವೆರೈಟೀಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಪ್ರತಿಯೊಂದು ಕೂಡ ವೆರೈಟೀಸ್ ಗಳನ್ನ ತುಂಬಾನೇ ಚೆನ್ನಾಗಿ ಇಟ್ಟಿದ್ದಾರೆ. ಹಾಗೆ ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ಈಸಿ ಲೊಕೇಶನ್ ಆಗಿರುತ್ತೆ ಫ್ರೆಂಡ್ಸ್, ಎಲ್ಲೂ ಕೂಡ ನಿಮ್ಗೆ ಮಿಸ್ಗೈಡ್ ಆಗುವಂತದಿಲ್ಲ. ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಇನ್ನು ಕೈಕಾಲುಗಳಲ್ಲಿ ನೋಡೋದಾದ್ರೆ ನೀವು ಸೊ ಇಲ್ಲಿ ತುಂಬಾನೇ ವೆರೈಟೀಸ್ ಗಳಿರುತ್ತೆ. ಒಂದು ಸ್ಟಾರ್ಟಿಂಗ್ ಬೇಸಿಕ್ ಒಂದು ಸ್ಮಾಲ್ ಇಂದನೂ ಹಿಡಿದು ಅಪ್ ಟು ನಿಮ್ಗೆ ಚತುರ್ಭುಜ ತುಂಬಾನೇ ಫೇಮಸ್ ಆಗಿರೋದು ಈ ವರ್ಷದಿಂದ. ಸೊ ಅದು ಕೂಡ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ತುಂಬಾನೇ ನಿಮ್ಗೆ ಕಲೆಕ್ಷನ್ಸ್ ಗಳಿರುತ್ತೆ. ಹಾಗಾಗಿ ನಾನು ನಿಮ್ಗೆ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ವಿತ್ ಪ್ರೈಸ್ ಸಮೇತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಯಾಕಂದ್ರೆ ಸೊ ಇವಾಗ ವರಮಹಾಲಕ್ಷ್ಮಿಗೆ ಬೇಕಾಗಿರುವಂತ ಎಲ್ಲಾ ಕಲೆಕ್ಷನ್ಸ್ ಗಳು ಒಂದೇ ಜಾಗದಲ್ಲಿ, ಅದರಲ್ಲೂ ಕೂಡ ವೆರಿ ರೀಸನಬಲ್ ಪ್ರೈಸ್ ಅಲ್ಲಿ ಸಿಗ್ಬೇಕು, ಅದನ್ನ ತಗೊಳ್ಬೇಕು, ಪರ್ಚೇಸಿಂಗ್ ಮಾಡಬೇಕು. ವಿಡಿಯೋ ಕಾಲ್ ಆಪ್ಷನ್ಸ್ ಇರುತ್ತೆ, ಹಾಗೆ ನಿಮ್ಗೆ ವರ್ಲ್ಡ್ ವೈಡ್ ಶಿಪ್ಸ್ ಕೂಡ ಇರುತ್ತೆ, ಹಾಗೆ ನಿಮ್ಗೆ ಡೈರೆಕ್ಟ್ ಆಗಿ ಕೂಡ ನೀವು ಹೋಗ್ಬಹುದು. ಹಾಗೆ ಇವಾಗ ಕಾಲ್ಗೆಜ್ಜೆ ತುಂಬಾನೇ ಫೇಮಸ್ ಆಗಿರೋದು. ಇವಾಗ ಇರುವಂತಹ ಬೆಳ್ಳಿ ಅಫ್ರಾಡ್ ಮಾಡಕ್ ಆಗೋದಿಲ್ಲ ಅನ್ನೋರಿಗೆ ಇಲ್ಲಿ ನಿಮ್ಗೆ ಒಂದು ಸಿಂಪಲ್ ಆಗಿ ನಿಮ್ಗೆ ಕಾಲ್ಗೆಜ್ಜೆ ಕೂಡ ಸಿಗುತ್ತೆ. ನಿಮ್ಗೆ ಅದ್ರಲ್ಲಿ ನಿಮ್ಗೆ ಗೋಲ್ಡ್ ಕಲರ್ ಅಲ್ಲಿ ಬೇಕಾದ್ರೂ ಸಿಗುತ್ತೆ, ವೈಟ್ ಅಲ್ಲಿ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಹಾಗಾಗಿ ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಪ್ರತಿಯೊಂದು ಮಾಹಿತಿನ ಕೊಡ್ಕೊಂಡು ಬರ್ತೀನಿ, ಹಾಗೆ ವಿತ್ ಪ್ರೈಸ್ ಸಮೇತ ಹೇಳ್ತೀನಿ. I hope ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇನ್ನು ಈ ಲೊಕೇಶನ್ ಬಗ್ಗೆನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ನಿಮ್ಗೆ ಲೊಕೇಶನ್ ಬಗ್ಗೆನೂ ಕೂಡ ಹೇಳ್ತೀನಿ ನೋಡಿ. ಇದು ಚಿಕ್ಕಪೇಟೆ ಅವೆನ್ಯೂ ರೋಡ್, ಹಾಗೆ ನಿಮ್ಗೆ ಸುದರ್ಶನ್ ಸಿಲ್ಕ್ ರೋಡ್ ಏನಿದೆ ಅದರ ಎಕ್ಸಾಕ್ಟ್ ಆಪೋಸಿಟ್ ಇದು ರಾಜಾ ಮಾರ್ಕೆಟ್ ರೋಡ್ ಅಂತಾನು ಕೂಡ ಕರೀತಾರೆ ಫ್ರೆಂಡ್ಸ್. ಇಲ್ಲಿ ರಾಜಾ ಮಾರ್ಕೆಟ್ ರೋಡ್ ಹಾಗೆ ನಗರ್ಪೇಟ್ ರೋಡ್ ಎರಡು ಕೂಡ ಹೇಳ್ತಾರೆ. ಈ ದಾರಿಯಲ್ಲಿ ನೀವು ಬರ್ಬೇಕಾಗತ್ತೆ. ಇಲ್ಲಿ ಮುಂದೆ ಹೋದ್ರೆ ನಿಮ್ಗೆ ಪಾನಿಪುರಿ ಶಾಪ್ ತುಂಬಾನೇ ಫೇಮಸ್ ಆಗಿರುವಂತದ್ದು, ಹಾಗೆ ಒಂದು ಜ್ಯೂಸ್ ಸೆಂಟರ್ ಕೂಡ ಇರುತ್ತೆ, ಅದು ಕೂಡ ನಿಮ್ಗೆ ತುಂಬಾನೇ ಫೇಮಸ್ ಆಗಿರುವಂತದ್ದು. ಯಾರನ್ನಾದ್ರೂ ಕೇಳಿದ್ರು ಕೂಡ ಅವ್ರು ನಿಮ್ಗೆ ಖಂಡಿತವಾಗ್ಲೂ ಹೇಳ್ತಾರೆ ಇಲ್ಲಿ ಪಾನಿಪುರಿ ಶಾಪ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ. ಸೊ ಇವಾಗ ನಾನು ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ, ಇದೇ ದಾರಿಯಲ್ಲೇ ಬರ್ಬೇಕಾಗುತ್ತೆ. ರಾಜಾ ಮಾರ್ಕೆಟ್ ರೋಡ್ ನೀವು ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ನೋಡಬಹುದು. ಈ ದಾರಿ ಅಂತ ನಾನು ನಿಮ್ಗೆ ಇದೊಂದು ಲ್ಯಾಂಡ್ ಮಾರ್ಕ್ ಆಗಿ ನಿಮ್ಗೆ ತೋರಿಸ್ತಾ ಇರುವಂತದ್ದಾಗಿರುತ್ತೆ.
ಇವಾಗ ನಾವು ಬಂದಿರುವಂತದ್ದು ಪಾನಿಪುರಿ ಶಾಪ್ ಪಕ್ಕದಲ್ಲಿ ಸಂತೋಷ್ ಜ್ಯೂಸ್ ಸೆಂಟರ್ ಅಂತ ಇರುವಂತದ್ದು. ನೋಡ್ತಾ ಇದ್ರಲ್ಲ, ಇದು ಸಂತೋಷ್ ಜ್ಯೂಸ್ ಜಂಕ್ಷನ್ ಅಂತ. ಈಗ ಮುಂದೆ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಇದು ಪಾನಿಪುರಿ ಶಾಪ್ ಆಗಿರುತ್ತೆ. ಪಕ್ಕದಲ್ಲಿ ನಿಮ್ಗೆ ಸಂತೋಷ್ ಜ್ಯೂಸ್ ಜಂಕ್ಷನ್ ಅಂತ ಇರುತ್ತೆ. ಇವಾಗ ನೋಡಿ, ಇದು ನಿಮ್ಗೆ ಪಾನಿಪುರಿ ಶಾಪ್ ಆಗಿರುತ್ತೆ. ಅದರ ಎಕ್ಸಾಕ್ಟ್ ಆಪೋಸಿಟ್ ಈ ದಾರಿನ ಓಕೆ ರೋಡ್ ಅಂತಾನು ಕೂಡ ಹೇಳ್ತಾರೆ. ಹೀಗೆ ಜಸ್ಟ್ ಬಂದ್ರೆ ಟೂ ಮಿನಿಟ್ಸ್ ಒಳಗಡೆನೆ ನಿಮ್ಗೆ ಲೊಕೇಶನ್ ಕೂಡ ಸಿಗುವಂತದ್ದು. ಸೊ ನಾನ್ ಇವತ್ತು ಇರುವಂತದ್ದು ಪುಷ್ಪಕ್ ಎನ್ ಎಕ್ಸ್ ಅಂತ. ಇದು ನಿಮ್ಗೆ ಓಕೆ ರೋಡ್ ಅಲ್ಲಿ ಬರುವಂತದ್ದು. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆಯ್ತು ಅಂದ್ರೆ ಸ್ಕ್ರೀನ್ ಅಲ್ಲಿ ಬರ್ತಾರೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ಅವ್ರು ನಿಮ್ಗೆ ಆರ್ಡರ್ ಕೂಡ ಪ್ಲೇಸ್ ಮಾಡ್ಕೊಡ್ತಾರೆ, ಹಾಗೆ ಅಡ್ರೆಸ್ ಕೂಡ ಗೈಡ್ ಮಾಡ್ತಾರೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಕಲೆಕ್ಷನ್ಸ್ ಗಳನ್ನ ನೋಡ್ಕೊ ಬಂದ್ಬಿಡೋಣ.
ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ರಲ್ಲ, ಸೊ ಇವಾಗ ನಾನು ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸಸ್ ಇಂದಾನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. Yellow faces. So yellow faces ಅಲ್ಲಿ ನಿಮ್ಗೆ ಇವಾಗ ಸ್ಕಿನ್ ಕಲರ್ ಇಂದಾನು ಕೂಡ ಶುರು ಆಗ್ತಾ ಇರುವಂತದ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಇದು ನಿಮ್ಗೆ ನೋಡ್ತಾ ಇರ್ಬೋದು, ಇದೊಂದು ಬೇಸಿಕ್ ಸೈಜ್ ಆಗಿರುತ್ತೆ. ಇದರಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ಒನ್ ಟ್ವೆಂಟಿ ರುಪೀಸ್ ಇಂದ ಅಪ್ ಟು ನಿಮ್ಗೆ ಇಲ್ಲಿ ತೌಸಂಡ್ ತೌಸಂಡ್ ರುಪೀಸ್ ವರೆಗೂ ಕೂಡ, ಅಂದ್ರೆ ನಿಮ್ಗೆ ಜ್ಯುವೆಲ್ರಿ ಯಾವ ರೀತಿ ಸ್ಟೋನ್ ಗಳಿರುತ್ತೆ ಅದ್ರ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ. ಸೊ ನೋಡ್ತಾ ಇರಬಹುದು, ಇವಾಗ ಎಲ್ಲಾನು ಕೂಡ ಇವಾಗ ಒಂದು ಪಿಕಾಕ್ ಡಿಸೈನ್ಸ್ ಅಲ್ಲಿ ಇರುವಂತದ್ದು, ಹಾಗೆ ನಿಮ್ಗೆ ಸ್ಟೋನ್ ವರ್ಕ್ ಅಲ್ಲಿ ಇರುವಂತದ್ದು, ಹಾಗೆ ನಿಮ್ಗೆ ಇಲ್ಲಿ ತುಂಬಾನೇ ವೆರೈಟೀಸ್ ಗಳನ್ನ ನೋಡ್ಬೋದು. ನೋಡಿ ಇಲ್ಲಿ ನಿಮ್ಗೆ ವಿತ್ ಇದು ಜಡೆ ಇರೋ ರೀತಿಯಲ್ಲಿ ಇರುವಂತದ್ದು. ಈ ಕೊಂಡೆಗಳಲ್ಲಿ ನಿಮ್ಗೆ ಎರಡ್ ಮೂರ್ ರೀತಿ ಕೊಂಡೆಗಳು ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ. ಇದೆಲ್ಲ ನಿಮ್ಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಗಳಾಗಿರುತ್ತೆ ಫ್ರೆಂಡ್ಸ್. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಇದು ಕಂಪ್ಲೀಟ್ಲಿ ನಿಮ್ಗೆ ವಿತ್ ಕಿರೀಟ ಸಮೇತ ಇರುವಂತದ್ದು. ಇಲ್ಲ ನಿಮ್ಗೆ ಕಿರೀಟ ಸಪರೇಟ್ ಆಗ್ಬೇಕು, ಇಲ್ಲ ಫೇಸಸ್ ಸಪರೇಟ್ ಆಗ್ಬೇಕು ಅಂದ್ರೂ ಕೂಡ ನಿಮ್ಗೆ ಅದು ಅವೈಲೇಬಲ್ ಇರುತ್ತೆ. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳಾಗಿರುತ್ತೆ. ಇದೆಲ್ಲಾನು ಕೂಡ ನಿಮ್ಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಇವಾಗ ತುಂಬಾನೇ ಟ್ರೆಂಡಿಂಗ್ ಆಗಿರುವಂತದ್ದು ತಂಜಾವೂರ್ ಪೇಂಟ್. ಸೊ ತಂಜಾವೂರ್ ಪೇಂಟ್ ಅಲ್ಲಿ ನೀವು ನೋಡಬಹುದು ವಿತ್ ಜ್ಯುವೆಲ್ರಿ ಸೆಟ್ ಕೂಡ ಇರುವಂತದ್ದು. ಇದೆಲ್ಲಾನು ಕೂಡ ನಿಮ್ಗೆ ರೆಡಿ ಇರುವಂತದ್ದು. ಕಿರೀಟ ಪ್ಲಸ್ ನಿಮ್ಗೆ ಒಂದು ಜ್ಯುವೆಲ್ರಿ ಪ್ಲಸ್ ನಿಮ್ಗೆ ತಂಜಾವೂರ್ ಪೇಂಟ್ ಎಲ್ಲ ಕೂಡ ನಿಮ್ಗೆ ಸೇರಿ ಸ್ಟಾರ್ಟಿಂಗ್ ನಿಮ್ಗೆ ಫೋರ್ ತೌಸಂಡ್ ಇಂದಾನು ಕೂಡ ನಿಮ್ಗೆ ಇಲ್ಲಿ ಶುರು ಆಗ್ತಾ ಇರುವಂತದ್ದು. ಇದರಲ್ಲಿ ನಿಮ್ಗೆ ಪ್ರೈಸಸ್ ನಿಮ್ಗೆ ಸೈಜಸ್ ಗಳ ಮೇಲೆ ಅವೈಲೇಬಲ್ ಆಗಿರುತ್ತೆ. ಯಾವ ರೀತಿ ನೀವು ಕಲೆಕ್ಷನ್ಸ್ ಗಳನ್ನ ನೋಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್ ಇದರಲ್ಲಿ. ಸೊ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದರಲ್ಲಿ ನಿಮ್ಗೆ ತುಂಬಾನೇ ವೆರೈಟೀಸ್ ಗಳಿರುತ್ತೆ ನಿಮ್ಗೆ ನೋಡಿ. ಇದರಲ್ಲಿ ನಿಮ್ಗೆ ತುಂಬಾನೇ ಜ್ಯುವೆಲ್ರಿಗಳಲ್ಲಿ ನೋಡ್ಬೋದು, ಬೇರೆ ಬೇರೆ ರೀತಿ ಇರುತ್ತೆ. ನೀವು ಯಾವ ರೀತಿ ತಗೊಳ್ತೀರಾ, ಆಂಟಿಕ್ ಫಿನಿಶಿಂಗ್ ಅಲ್ಲಿ ತಗೊಳ್ತೀರಾ, ಇಲ್ಲ ಒಂದು ಬೇಸಿಕ್ ಅಲ್ಲಿ ತಗೊಳ್ತೀರಾ, ಇಲ್ಲ ಸ್ಟೋನ್ ವರ್ಕ್ ಅಲ್ಲಿ ತಗೊಳ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ಗೆ ತಂಜಾವೂರ್ ಪೇಂಟಿಂಗ್ ಅಲ್ಲಿ ಏನ್ ಪ್ರೈಸಸ್ ಇರುತ್ತೆ ಅನ್ನೋದು ಕೂಡ. ಬಟ್ ಆದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಫೋರ್ ತೌಸಂಡ್ ರುಪೀಸ್ ಇಂದಾನು ಕೂಡ ನಿಮ್ಗೆ ಶುರು ಆಗುವಂತದ್ದಾಗಿರುತ್ತೆ. ಇದು ನೋಡ್ತಾ ಇದ್ರಲ್ಲ, ಸೊ ಇದು ಬಿಗ್ ಸೈಜಸ್ ಆಗಿರುತ್ತೆ. ಜ್ಯುವೆಲ್ರಿಗಳು ಕೂಡ ನೋಡಿ ಇದರಲ್ಲಿ ಎಕ್ಸಲೆಂಟ್ ಆಗಿರುವಂತದ್ದು ಇರುತ್ತೆ. ನೋಡ್ತಾ ಇರ್ಬೋದು ನೀವು, ಇದರಲ್ಲಿ ವಿತ್ ನಿಮ್ಗೆ ಬಿಗ್ ಸೈಜಸ್ ಇರುವಂತಹ ಕಲೆಕ್ಷನ್ಸ್ ಗಳಾಗಿರುತ್ತೆ. ಇದು ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಶೇರ್ ಮಾಡ್ತಾ ಇರೋದು. ಸೊ ನೀವು ಇನ್ನೂ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡ್ಬೋದು. ತುಂಬಾನೇ ಚೆನ್ನಾಗಿರುವಂತದ್ದು ತಂಜಾವೂರ್ ಪೇಂಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಕಲೆಕ್ಷನ್ಸ್ ಗಳಾಗಿರುತ್ತೆ. ವಿತ್ ನಿಮ್ಗೆ ಇದು ಆರ್ಚ್ ಗಳು ನೋಡ್ಬೋದು. ಈ ಆರ್ಚ್ ಅಲ್ಲಿ ನಿಮ್ಗೆ ಪೂರ್ತಿಯಾಗಿ ಪ್ಲೈನ್ ಅಲ್ಲಿ ನೀವು ಇದನ್ನ ನೋಡ್ತಾ ಇರುವಂತದ್ದಾಗಿರುತ್ತೆ. ಇನ್ನು ಇದೆಲ್ಲಾನು ಕೂಡ ನಿಮ್ಗೆ ಸ್ಟೋನ್ ವರ್ಕ್ ಅಲ್ಲಿ ಇರುತ್ತೆ. ನಿಮ್ಗೆ ಈ ರೀತಿ ಸ್ಟೋನ್ ವರ್ಕ್ ಅಲ್ಲಿ ಬೇಕಾ, ಇಲ್ಲ ಕಲರ್ ಆಪ್ಷನ್ಸ್ ಬೇಕಂದ್ರೂ ಕೂಡ ಈ ರೀತಿಯಾದಂತ ಸಿಗುತ್ತೆ. ಇನ್ನು ಜರ್ಮನ್ ಸಿಲ್ವರ್ ಅಲ್ಲಿ ನೀವು ನೋಡ್ಬೋದು, ಇದರಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ಬೇಸಿಕ್ ಇಂದಾನು ಕೂಡ ನಿಮ್ಗೆ ಒಂದು ಫೋರ್ ಹಂಡ್ರೆಡ್ ಇಂದಾನು ಕೂಡ ತೌಸಂಡ್ ಪ್ಲಸ್ ಅಂದ್ರೆ ಸಿಕ್ಸ್ ಹಂಡ್ರೆಡ್ ವರೆಗೂ ಕೂಡ ಕಲೆಕ್ಷನ್ಸ್ ಗಳು ಸಿಗುತ್ತೆ. ಇದು ಸ್ಮಾಲ್ ಸೈಜಸ್ ಆಗಿರುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಸ್ಮಾಲ್ ಸೈಜಸ್ ಆಗಿರುತ್ತೆ, ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ ನೋಡಿ. ಇದ್ರಲ್ಲಿ ನಿಮ್ಗೆ ವೆರೈಟೀಸ್ ಗಳದ್ದು ನಾನು ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಇದು ಪಿಕಾಕ್ ಅಲ್ಲಿ ಇರುವಂತದ್ದು ಸ್ಕಿನ್ ಕಲರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಇದು ಕೊಡಿ ಸರ್. ಅದು ನೋಡಿ, ಇದು ಜರ್ಮನ್ ಸಿಲ್ವರ್ ಅಲ್ಲೇ ನಿಮ್ಗೆ ಸ್ಮಾಲ್ ಐಟಮ್ಸ್ ತುಂಬಾನೇ ಎಕ್ಸಲೆಂಟ್ ಆಗಿರುತ್ತೆ.
ತಗೊಳ್ಳಿ.
ವಿತ್ ನಿಮಗೆ ಮಾಂಗಲ್ಯನೂ ಕೂಡ ಇರುತ್ತೆ ಸ್ಟೋನ್ ವರ್ಕ್ ಅಲ್ಲಿ, ಹಾಗೆ ನಿಮಗೆ ಜ್ಯುವೆಲ್ರಿನೂ ಕೂಡ ಆಡ್ ಮಾಡಿರ್ತಾರೆ. ಎಕ್ಸಲೆಂಟ್ ಆಗಿರುವಂತದ್ದು ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಇದಂತೂ ನಿಮ್ಗೆ ಎಕ್ಸಲೆಂಟ್ ಆಗಿರುತ್ತೆ ನೋಡಿ ಇದೆಲ್ಲಾನು ಕೂಡ. ಸೊ ನೀವು ಯಾವ ರೀತಿ ಕಸ್ಟಮೈಸ್ ನ ಕೇಳ್ತೀರಾ, ಜ್ಯುವೆಲ್ರಿಗಳನ್ನ ಹಾಕೊಡೋದಕ್ಕೆ ಹೇಳ್ತೀರಾ, ಇಲ್ಲ ನಿಮ್ಮ ಹತ್ರ ಇರುವಂತಹ ಸಿಲ್ವರ್ ಕಲೆಕ್ಷನ್ಸ್, ಇಲ್ಲಾಂದ್ರೆ ನಿಮ್ಮ ಹತ್ರ ಯೆಲ್ಲೋ ಫೇಸಸ್ ಇದ್ರು ಕೂಡ ನೀವು ಅದನ್ನ ತಗೊಂಡ್ ಬಂದ್ರು ಕೂಡ ನೀವು ಕಸ್ಟಮೈಸ್ ಕೂಡ ಇಲ್ಲಿ ಮಾಡ್ಕೊಳ್ಬಹುದು. ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಈಗ ಫೇಸಸ್ ಅಲ್ಲೇ ನೀವು ಸುಮಾರು ವೆರೈಟೀಸ್ ಗಳನ್ನ ನೋಡ್ತೀರಲ್ವಾ. ಸೊ ಈ ತರ ಯೆಲ್ಲೋ ಫೇಸಸ್ ನ ತಗೊಂಡ್ ಬಂದು ಇದಕ್ಕೆ ನಿಮಗೆ ಜ್ಯುವೆಲ್ರಿ ಯಾವ ರೀತಿ ಕೇಳ್ತೀರಾ, ಸ್ಟೋನ್ ವರ್ಕ್ ಅಲ್ಲಿ ಕೇಳ್ತೀರಾ, ಇಲ್ಲ ಅಂದ್ರೆ ನಿಮ್ಗೆ ಏಡಿ ಸ್ಟೋನ್ ಅಲ್ಲಿ ಕೇಳ್ತೀರಾ, ಹ್ಯಾಂಟಿಕ್ ಅಲ್ಲಿ ಕೇಳ್ತೀರಾ, ಅದ್ರ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ. ನೀವು ಏನ್ ಕಲೆಕ್ಷನ್ಸ್ ಮೇಲೆ ನೀವು ಯಾವ ರೀತಿ ಜ್ಯುವೆಲ್ರಿ ತಗೊಳ್ತೀರಾ ಅನ್ನೋದ್ರ ಮೇಲೆ ಇವರು ಕಸ್ಟಮೈಸ್ ನ ಮಾಡ್ಕೊಡುವಂತದ್ದಾಗಿರುತ್ತೆ. ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ, ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ ಇದು. ಸೊ ನೆಕ್ಸ್ಟ್ ನಾವು ಇವಾಗ ಜಡೆ ಬಿಲ್ಲೆಗಳನ್ನ ನೋಡಬಹುದು. ತುಂಬಾನೇ ಕೊಂಡೆಗಳಲ್ಲಿ ತುಂಬಾನೇ ಫೇಮಸ್ ಆಗಿರುವಂತದ್ದು ಆಂಡಲ್ ಕೊಂಡೆಗಳಾಗಿರುತ್ತೆ. ಸೊ ಆಂಡಲ್ ಕೊಂಡೆಗಳಲ್ಲಿ ನಿಮ್ಗೆ ನೋಡಬಹುದು, ಈಗ ನಿಮ್ಗೆ ಸ್ಟಾರ್ಟಿಂಗ್ ಸ್ಮಾಲ್ ಐಟಮ್ ಇಂದ ಹಿಡಿದು ನಿಮ್ಗೆ ಬಿಗ್ ಐಟಮ್ಸ್ ವರೆಗೂ ಕೂಡ ನಿಮ್ಗೆ ಇಲ್ಲಿ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಇದೆಲ್ಲಾನು ಕೂಡ ನೋಡಿ ನಿಮ್ಗೆ ವೆರೈಟೀಸ್ ಗಳಲ್ಲಿ ನೋಡಬಹುದು, ತುಂಬಾನೇ ವೆರೈಟೀಸ್ ಗಳಿರುತ್ತೆ. ಇದನ್ನ ನೀವು ಒಂಥರ ಡಿಫ್ರೆಂಟ್ ಆಗಿದೆ ಸರ್, ಇದನ್ನ ತೆಗೀರಿ. ಸೊ ನೋಡಿ, ಇದು ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ, ಎಕ್ಸಲೆಂಟ್ ಆಗಿರುತ್ತೆ. ಸೊ ನೈಸ್ ಒನ್, ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ. ಇದೆಲ್ಲ ಸೈಜಸ್ ಕೂಡ ಸಿಗುತ್ತೆ ಅಲ್ವಾ ಸರ್?
ಹಾಂ, ಸಿಗುತ್ತೆ
ಇದೆಲ್ಲ ಏನ್ ಪ್ರೈಸ್ ಇಂದ ಶುರು ಆಗುತ್ತೆ ಸರ್?
ಮೇಡಮ್. ಅದರಲ್ಲಿ ಸಿಕ್ಸ್ ಫಿಫ್ಟಿಯಿಂದ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ಸಿಗುತ್ತೆ.
ಸಿಕ್ಸ್ ಫಿಫ್ಟಿ ಇಂದ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ಕೂಡ ಸಿಗುತ್ತಾ?
ಹಾಂ
ಓಕೆ. ಸೊ ಈಗ ನೋಡಿ, ಇದು ಆರ್ನೂರ ಐವತ್ತಿಂದ ಸಾವಿರದ ಐನೂರವರೆಗೂ ಕೂಡ ನಿಮ್ಗೆ ಸಿಗುವಂತದ್ದಾಗಿರುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ಇಲ್ಲಿ ನಿಮ್ಗೆ ಕಿರೀಟಗಳನ್ನ ತೋರ್ಸ್ಕೊಂಡ್ ಬರ್ತೀನಿ ಫ್ರೆಂಡ್ಸ್. ಈಗ ನೋಡಿ, ನಿಮ್ಗೆ ಇದು ಸ್ಮಾಲ್ ಸೈಜಸ್ ಇಂದ ನಿಮ್ಗೆ ಇದರಲ್ಲಿ ಕಲರ್ಸ್ ಗಳು ಸಿಗುತ್ತೆ. ಸಿಂಗಲ್ ಕಲರ್ ಬೇಕಾದ್ರೂ ಸಿಗುತ್ತೆ, ಮಲ್ಟಿ ಕಲರ್ ಅಲ್ಲೂ ಕೂಡ ಸಿಗುತ್ತೆ. ಸೊ ನೋಡಿ, ಇಲ್ಲಿ ನಾನು ನಿಮ್ಗೆ ತೋರ್ಸ್ಕೊಂಡ್ ಹೋಗ್ತಾ ಇರೋದೆಲ್ಲಾನು ಕೂಡ ಕಿರೀಟಗಳಾಗಿರುತ್ತೆ. ಸರ್, ಕಿರೀಟಗಳಲ್ಲೆಲ್ಲ ಏನ್ ಪ್ರೈಸಸ್ ಇರುತ್ತೆ?
ಮೇಡಮ್, ಕರಿಟಲ್ಲಿ ಒಂದು ಫೈವ್ ಫಿಫ್ಟಿಯಿಂದ ಒಂದು ಟೂ ಫೈವ್ ವರೆಗೂ ಸಿಗುತ್ತೆ.
ಫೈವ್ ಫಿಫ್ಟಿ ಇಂದ ಎರಡೂವರೆ ಸಾವಿರದವರೆಗೂ ಇರುವಂತದ್ದಾಗಿರುತ್ತೆ. ಸೊ ನೋಡಿ, ವೆರಿ ನೈಸ್. ನೋಡಿ, ಈ ಈ ತರ ಈಗ ನಿಮ್ಗೆ ಇದ್ರಲ್ಲಿ ಹಿತ್ತಾಳೆದಲ್ಲೂ ಕೂಡ ನೋಡ್ಬೋದು. ಇದ್ರಲ್ಲಿ ಈ ಒಂದು ರೇಂಜ್ ಏನಿದೆ, ಇದೊಂದು ರೇಂಜ್ ಆಗಿರುತ್ತೆ. ಸೊ ಇದ್ರಲ್ಲಿ ನೋಡಿ ನಿಮ್ಗೆ ಹಾಫ್ ಇರುತ್ತೆ ಇದು. ಸೊ ಹಾಫ್ ಅಲ್ಲಿ ಬೇಕಾದ್ರೂ ಸಿಗುತ್ತೆ, ಇದು ಫುಲ್ ಅಲ್ಲಿ ಬೇಕಾದ್ರೂ ಕೂಡ ಸಿಗುತ್ತೆ. ಈ ತರ
ಅದೇ ಥರ ಒಂದು ಸಾವಿರ ರೂಪಾಯಿಂದ ಒಂದು ಎರಡೂವರೆ ಸಾವಿರವರೆಗೂ ಸಿಗುತ್ತೆ.
ನೋಡಿ, ಸಾವಿರದಿಂದ ಎರಡೂವರೆ ಸಾವಿರದವರೆಗೂ ಇರುವಂತ ರೇಂಜಸ್ ಆಗಿರುತ್ತೆ.
ಪ್ಯೂರ್.
ಇದ್ರಲ್ಲಿ ನಿಮ್ಗೆ ಕ್ವಾಲಿಟಿನ ನೀವು ನೋಡ್ಬೋದು ಫ್ರೆಂಡ್ಸ್. ಇದು ಡಿಫ್ರೆನ್ಸ್ ನೋಡಿ, ಇದಕ್ಕೂ ಇದಕ್ಕೂ ನಿಮ್ಗೆ ಇದು ತುಂಬಾನೇ ಡಾರ್ಕ್ ಆಗಿ ಕಾಣಿಸ್ತಾ ಇದೆ. ಇದು ತುಂಬಾನೇ ನಿಮ್ಗೆ ಇನ್ನೊಂದು ಇದು ಕ್ವಾಲಿಟಿ ವೈಸ್ ಅಲ್ಲಿ ಎಕ್ಸಲೆಂಟ್ ಆಗಿರುವಂತದ್ದಾಗಿರುತ್ತೆ. ಇದು ನಿಮ್ಗೆ ಪ್ಯೂರ್ ಹಿತ್ತಾಳೆ ಆಗಿರುತ್ತೆ. ಇದೆಲ್ಲಾನು ಪ್ರೈಸಸ್ ಬೇರೆ ಆಗಿರುತ್ತಲ್ವಾ ಸರ್ ಇದು?
ಹಾಂ
ಅಂದ್ರೆ ಸಾವಿರದಿಂದ ಶುರು ಆಗುವಂತದ್ದು ಆಗಿರುತ್ತೆ. ಇದ್ರಲ್ಲಿ ನೋಡಿ, ಇದ್ರಲ್ಲಿ ನಿಮ್ಗೆ ಹಾಫ್ ಬೇಕಾದ್ರೆ ಹಾಫ್, ಫುಲ್ ಬೇಕಾದ್ರೆ ಫುಲ್ ಅಲ್ಲಿ ಕೂಡ ನೀವು ಇಲ್ಲಿ ತಗೊಳ್ಬಹುದು.
ತುಂಬಾನೇ ನಿಮ್ಗೆ ಕಿರೀಟಗಳಲ್ಲಿ ನೀವು ವೆರೈಟೀಸ್ ಗಳನ್ನ ಕೂಡ ನೀವು ಇಲ್ಲಿ ನೋಡಬಹುದು. ಇನ್ನು ಇವಾಗೆಲ್ಲಾನೇ ಟ್ರೆಂಡಿಂಗ್ ಆಗಿರುವಂತದ್ದು ಹಸ್ತಪಾದ ಆಗಿರುತ್ತೆ ಫ್ರೆಂಡ್ಸ್. ಇದಲ್ಲಿ ಹಸ್ತಪಾದದಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ ಸರ್?
ಹಸ್ತಪಾದಲ್ಲಿ ಒಂದು ಟ್ವೆಲ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ಟ್ವೆಲ್ ಫಿಫ್ಟಿಯಿಂದ
ಸಾವಿರದ ಇನ್ನೂರ ಐವತ್ತರಿಂದ ನಿಮ್ಗೆ ಶುರು ಆಗುವಂತದ್ದು. ಇದು ನಿಮ್ಗೆ ಬೇಸಿಕ್ ರೇಂಜಸ್ ಆಗಿರುತ್ತೆ ಫ್ರೆಂಡ್ಸ್. ಇದ್ರಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ, ಇದು ನಿಮ್ಗೆ ಒಂದು ಬೇಸಿಕ್ ರೇಂಜಸ್ ಆಗಿರುತ್ತೆ. ಇದ್ರಲ್ಲೇ ನಿಮಗೆ ಇದು ನಿಮ್ಗೆ ಗೋಲ್ಡ್ ಫಿನಿಶಿಂಗ್ ಅಲ್ಲಿ, ಇದು ವೈಟ್ ಫಿನಿಶಿಂಗ್ ಅಲ್ಲಿ ಇರುತ್ತೆ ಇದು. ಸೊ ಇದ್ ನೋಡಿ, ಇದು ನಿಮ್ಗೆ ಪ್ಯೂರ್ ನಿಮ್ಗೆ ಹಿತ್ತಾಳೆ ಆಗಿರುವಂತದ್ದಾಗಿರುತ್ತೆ. ಇದ್ರಲ್ಲೂ ಕೂಡ ನೀವು ನೋಡ್ಬೋದು. ಅಂದ್ರೆ ಇದು ಸ್ಟಾರ್ಟಿಂಗ್ ನಿಮ್ಗೆ ಸಾವಿರದ ಇನ್ನೂರ ಐವತ್ತರಿಂದ ಈ ಒಂದು ಕ್ವಾಲಿಟಿಯಲ್ಲಿ ಬೇಕು ಅನ್ನೋದಾದ್ರೆ, ಸೊ ಇದು ನಿಮ್ಗೆ ಬೇರೆ ರೀತಿಯಾದಂತ ಪ್ರೈಸಸ್ ಆಗಿರುತ್ತೆ. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದಾಗ ನೀವು ಇದರ ಪ್ರೈಸಸ್ ಕೂಡ ಕೇಳಬಹುದು. ಹಾಗೆ ಇದರಲ್ಲಿ ನಿಮ್ಗೆ ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ. ಇದು ನಿಮ್ಗೆ ಒಂದು ಮೀಡಿಯಂ ಮೀಡಿಯಂ ಸೈಜ್ ಇದು ಇದು ಮೀಡಿಯಂ ಸೈಜಸ್ ಇರುತ್ತೆ.
ಇದು ಮೀಡಿಯಮ್
ಇದರಲ್ಲಿ ನಿಮ್ಗೆ ಇನ್ನೊಂದು ಸ್ಮಾಲ್ ಬರುತ್ತೆ, ಇನ್ನೊಂದು ಬಿಗ್ ಸೈಜಸ್ ಕೂಡ ಇರುತ್ತೆ. ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು ಫ್ರೆಂಡ್ಸ್. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ನಿಮ್ಗೆ ಇದರಲ್ಲಿ ನೀವು ನೋಡಬಹುದು, ಹಸ್ತಪಾದದಲ್ಲಿ ನಿಮ್ಗೆ ಈ ತರ ಸ್ಟೋನ್ ವರ್ಕ್ ಅಲ್ಲಿ ಕೂಡ ಸಿಗುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿದೆ, ತುಂಬಾನೇ ಕ್ವಾಲಿಟಿ ವೈಸ್ ಅಲ್ಲಿ ನಿಮ್ಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ. ಸೊ ಈ ರೀತಿನೂ ಕೂಡ ನೀವು ಇಲ್ಲಿ ನೋಡಬಹುದು. ಸಕ್ಕತ್ತಾಗಿದೆ, ಫಿನಿಶಿಂಗ್ ಮಾತ್ರ ಎಕ್ಸಲೆಂಟ್ ಆಗಿರುವಂತದ್ದು. ಇದು ನಿಮ್ಗೆ ಹಸ್ತಪಾದ, ಇದ್ರಲ್ಲೂ ಕೂಡ ನಿಮ್ಗೆ ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಇದರಲ್ಲಿ ಇದೆಲ್ಲ ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ sir?
Five hundred rupees starting.
Five hundred rupees ಇಂದ ಶುರು ಆಗುವಂತದ್ದಾಗಿರುತ್ತೆ ಸರ್. ಇವಾಗ ನೆಕ್ಸ್ಟ್ ಕಲೆಕ್ಷನ್ಸ್ ಇವಾಗೆಲ್ಲ ಹ್ಯಾಂಡ್ಸ್ ಮತ್ತೆ ಲೆಗ್ಸ್ ಇರುವಂತದಲ್ವಾ?
ಎಸ್,
ಸೊ ಈಗ ಲೆಗ್ಸ್ ಹ್ಯಾಂಡ್ಸ್ ಅಲ್ಲೆಲ್ಲ ಸ್ಟಾರ್ಟಿಂಗ್ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ?
ಅದರಲ್ಲಿ ಒಂದು ಟೂ ಫಿಫ್ಟಿಯಿಂದ ಸಿಕ್ಸ್ ಫಿಫ್ಟಿವರೆಗೂ ಸಿಗುತ್ತೆ.
ಟೂ ಫಿಫ್ಟಿ ಇಂದ ಸಿಕ್ಸ್ ಫಿಫ್ಟಿ ವರೆಗೂ.
ಹಾಂ,
ಸೊ ಅದ್ರಲ್ಲೂ ಕೂಡ ನೀವು ನೋಡಬಹುದು, ಚತುರ್ಭುಜ ತುಂಬಾನೇ ಫೇಮಸ್ ಆಗಿರುವಂತದ್ದು. ವಿತ್ ನಿಮ್ಗೆ ಇದ್ರಲ್ಲಿ ಕೈ, ಕಾಲು ಮತ್ತೆ ಹಾಗೆ ಎರಡು ಎಕ್ಸ್ಟ್ರಾ ನಿಮ್ಗೆ ಕೈಗಳು ಬರುತ್ತೆ. ಸೊ ಇದು ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಇವಾಗೆಲ್ಲ ಟ್ರೆಂಡ್ ಆಗಿರುವಂತದ್ದು ಈ ತರ ಚತುರ್ಭುಜ ಹ್ಯಾಂಡ್ಗಳು. ಆ ಮುಖವಾಡಕ್ಕೆ ಇದನ್ನ ಹಾಕೊಳ್ಳುವಂತದ್ದು ಆಗಿರುತ್ತೆ. ಸೊ ಈಗ ನಾನು ನಿಮ್ಗೊಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಈ ತರ ನಿಮ್ಗೆ ಫಿನಿಶಿಂಗ್ ಬರುತ್ತೆ ನೋಡಿ, ಈ ತರ ಬ್ಯಾಕ್ ಗ್ರೌಂಡ್ ಅಲ್ಲಿ ಹಾಕುವಂತದ್ದು. ಸೊ ಇದು ನಿಮ್ಗೆ ಏನ್ ಸ್ಟಾರ್ಟಿಂಗ್ ಪ್ರೈಸಸ್ ಇರುತ್ತೆ ಸರ್? ಇದು
ಅದರಲ್ಲಿ ಒಂದು ಫೋರ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್.
ಫೋರ್ ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟಿಂಗ್ ರೇಟ್ ಇದೆ. ಇದರಲ್ಲಿ ನೋಡಬಹುದು, ಇದರಲ್ಲಿ ನಿಮ್ಗೆ ಇದರಲ್ಲಿ ವೆರೈಟೀಸ್ ಗಳು ತುಂಬಾನೇ ಇರುತ್ತೆ ಫ್ರೆಂಡ್ಸ್. ಇದರಲ್ಲಿ ಎಕ್ಸಲೆಂಟ್ ಆಗಿದೆ ಮಾತ್ರ, ನಿಜವಾಗ್ಲೂ ಹೇಳ್ತೀನಿ, ಕ್ವಾಲಿಟಿ ವೈಸ್ ಅಲ್ಲಿ ಎಕ್ಸಲೆಂಟ್ ಆಗಿರುವಂತದ್ದಾಗಿರುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ಇಲ್ಲಿ ನಿಮ್ಗೆ ಇಲ್ಲಿ ತೋಮಾಲೆಗಳನ್ನ ತೋರಿಸ್ತೀನಿ ನೋಡಿ. ಈ ತೋಮಾಲೆಗಳಲ್ಲಿ ನೀವು ಇದನ್ನು ನೋಡಬಹುದು. ಇದೆಲ್ಲ ಫಸ್ಟ್ ನಿಮ್ಗೆ ಲಾಸ್ಟ್ ಇಯರ್ ಅಲ್ಲಿ ಬಂದಿರುವಂತದ್ದು, ಈ ರೀತಿಯಾದಂತಹ ವರ್ಕ್ ಅಲ್ಲಿ ಇರುವಂತದ್ದು. ಇದರಲ್ಲಿ ನಿಮ್ಗೆ ಕಲರ್ ಆಪ್ಷನ್ಸ್ ಕೂಡ ನೀವು ನೋಡಬಹುದು. ಇದು ನಿಮ್ಗೆ ಬೇಸಿಕ್ ನಿಮ್ಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಗಳು ಸ್ಮಾಲ್ ಸ್ಮಾಲ್ ಐಟಮ್ಸ್ ಇಂದ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದಾಗಿರುತ್ತೆ ನೋಡಿ. ಇದು ನಿಮ್ಗೆ ಒಂದು ಸ್ಮಾಲ್ ಅಲ್ಲಿ ಇದೆ. ಈ ಕಲರ್ ರೆಡ್ ಬೇಕಾ, ಗ್ರೀನ್ ಬೇಕಾ, ಮರೂನ್ ಅಲ್ಲಿ ಬೇಕಾ, ಇದೆಲ್ಲಾನು ಕೂಡ ನಿಮ್ಗೆ ಲಾಸ್ಟ್ ಇಯರ್ ಇರುವಂತದ್ದು. ಈ ಸರಿ ನಿಮ್ಗೆ ಪ್ರತಿಯೊಂದು ಕೂಡ ಎಂಬ್ರಾಯ್ಡ್ರಿ ವರ್ಕ್ ಅಲ್ಲಿ ಇರುವಂತದ್ದು ಇದೆ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್, ಇದು ಎಕ್ಸಲೆಂಟ್ ಆಗಿರುವಂತದ್ದಾಗಿರುತ್ತೆ. ಸೊ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಆ, ನಿಮ್ಗೂ ಕೂಡ ಇದು ಇಷ್ಟ ಆಗುತ್ತೆ. ಯಾಕಂದ್ರೆ ಇವಾಗಿರುವಂತದ್ದು ಟ್ರೆಂಡಿಂಗ್ ಇದು ಟ್ವೆಂಟಿ ಟ್ವೆಂಟಿ ಫೈವ್ ಆರ್ಟಿಕಲ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್. ಇದರಲ್ಲಿ ನಿಮ್ಗೆ ಕಲರ್ಸ್ ಗಳು ಸಿಗುತ್ತೆ, ಹಾಗೆ ಸೈಜಸ್ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಿಮ್ಗೆ ಇದರಲ್ಲಿ ನೋಸ್ ಪಿನ್ ಅಲ್ಲಿ ತುಂಬಾನೇ ವೆರೈಟೀಸ್ ಗಳಿರುತ್ತೆ. ನಾನು ನಿಮ್ಗೆ ಸ್ಯಾಂಪಲ್ ಗಳನ್ನ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಿಮ್ಗೆ ವಿಡಿಯೋದಲ್ಲಿ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ, ನೋಡಿದ್ದೀರಲ್ಲ ನೀವು. ಸೊ ಇದು ನಿಮ್ಗೆ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ಒಂದು ಓಪನ್ ಪೀಸ್ ತೋರಿಸಿ ನಾನು ತೋರಿಸ್ತಾ ಇದ್ದೀನಿ. ಎಕ್ಸಲೆಂಟ್ ಆಗಿದೆ ಫ್ರೆಂಡ್ಸ್. ಇದರಲ್ಲಿ ಕಲರ್ ಆಪ್ಷನ್ಸ್ ಕೂಡ ನೀವು ನೋಡಬಹುದು ಅದರಲ್ಲಿ. ಸೊ ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸ್ ಇಂದನೂ ಕೂಡ ಇದು ನಿಮ್ಗೆ ಇಲ್ಲಿ ಶುರು ಆಗುವಂತದ್ದು ಆಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ರಲ್ಲ, ನಿಮ್ಗೆ ಎಲ್ಲೋ ಫೇಸಸ್ ಅಲ್ಲಿ ನಿಮ್ಗೆ ತುಂಬಾನೇ ಕ್ವಾಂಟಿಟಿಗಳು ಬೇಕು ಅನ್ನೋರಿಗೆ ಈ ತರ ನಿಮ್ಗೆ ಕ್ವಾಂಟಿಟಿ ವೈಸ್ ಅಲ್ಲೂ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ನಾನು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಕೂಡ ಇಲ್ಲಿ ಸಿಗುತ್ತೆ. ಅಂದ್ರೆ ಸ್ಮಾಲ್ ಸ್ಮಾಲ್ ಪೀಸಸ್ ಇಂದ ಅಪ್ ಟು ನಿಮ್ಗೆ ಬಿಗ್ ಸೈಜಸ್ ವರೆಗೂ ಕೂಡ ಇದರಲ್ಲಿ ನಿಮ್ಗೆ ಸಿಗ್ತಾ ಇದೆ. ಹಾಗಾಗಿ ನಾನು ನಿಮ್ಗೆ ಕ್ವಾಂಟಿಟಿ ಎಷ್ಟಿರುತ್ತೆ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಒಂದು ಎಕ್ಸಾಂಪಲ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಸಾವಿರ ಬೇಕಾದ್ರೂ ಕೂಡ ನಿಮ್ಗೆ ಇವ್ರ ಹತ್ರ ಬಂದ್ರೆ ನೀವು ಮಿನಿಮಮ್ ಅಂದ್ರೆ ಹಬ್ಬಕ್ಕಿಂತ ಮುಂಚಿತವಾಗಿ ಹೇಳಿದ್ರೆ ಅದು ಕೂಡ ನಿಮ್ಗೆ ಸಿಗುತ್ತೆ. ಮಿನಿಮಮ್ ಹಂಡ್ರೆಡ್ ಪೀಸಸ್ ಬೇಕಾ, ಇಲ್ಲ ಶಾಪ್ ಅವ್ರಿಗೆ ಬೇಕಾ, ಸೊ ಎಲ್ಲದಕ್ಕೂ ಕೂಡ ಒಂದು ಕಡೆ ನಿಮ್ಗೆ ಬೇಕು ಅಂದ್ರೆ ಸೊ ನೀವು ಇಲ್ಲಿ ಹುಡುಕ್ಬಹುದು. ಒಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಎಕ್ಸಲೆಂಟ್ ಆಗಿರುತ್ತೆ. ಯಾಕಂದ್ರೆ ಎಲ್ಲ ಫೇಸಸ್ ಅಲ್ಲಿ ತುಂಬಾನೇ ವೆರೈಟೀಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಇದೆಲ್ಲಾನು ಕೂಡ ನಿಮ್ಗೆ ಸ್ಯಾಂಪಲ್ ಆಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ನಿಮ್ಗೆ ಕಾಸಿನ ಸರಗಳಲ್ಲಿ. ಸರ್, ಕಾಸಿನ ಸರಗಳಿಂದ ಸ್ಟಾರ್ಟಿಂಗ್ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ?
ಅದರಲ್ಲಿ ಫಾರ್ಟಿ ರುಪೀಸ್ ಇಂದ ಸ್ಟಾರ್ಟಿಂಗ್ ಪ್ರೈಸ್.
ಫಾರ್ಟಿ ರುಪೀಸ್ ಇಂದನೂ ಕೂಡ ಶುರು ಆಗುತ್ತಾ? ಸೊ ನೋಡ್ತಾ ಇದ್ರಲ್ಲ, ನಿಮ್ಗೆ ಇದರಲ್ಲಿ ಫಾರ್ಟಿ ರುಪೀಸ್ ಇಂದನೂ ಕೂಡ ಶುರು ಆಗುವಂತದ್ದಾಗಿರುತ್ತೆ.
ಬಾಕ್ಸ್
ಸೊ ಇದರಲ್ಲಿ ನಿಮ್ಗೆ ಎರಡು ಮೂರು ರೀತಿಯಾಗಿ ಸೈಜಸ್ ಇರುತ್ತೆ ಫ್ರೆಂಡ್ಸ್, ನೋಡ್ಕೊಂಡು ನೀವು ತಗೊಳ್ಬಹುದು. ನಿಮ್ಗೆ ಎಲ್ಲ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದಾಗಿರುತ್ತೆ. ನೆಕ್ಸ್ಟ್ ನೋಡಿ, ತಾಳಿಗಳು ಅಂದ್ರೆ ಮಾಂಗಲ್ಯನ ದೇವರಿಗೆ ಯಾವ ರೀತಿನ ನೀವು ಹಾಕೊಳ್ಬೇಕು ಅನ್ನೋದಿರುತ್ತೋ ಸೊ ಅದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಅದ್ರಲ್ಲಿ ನಿಮ್ಗೆ ಆ ರೀತಿ ಬಿಗ್ ಸೈಜಸ್ ಬೇಕಾ ದೇವರುಗಳಿಗೆ ಹಾಕುವಂಥದ್ದು, ಇಲ್ಲ ನಿಮ್ಗೆ ಸ್ಮಾಲ್ ಅಲ್ಲಿ ನಿಮ್ಗೆ ಆ ಒಂದು ಕಪ್ಪು ಮಣಿಗಳಲ್ಲಿ ಬೇಕು ಅನ್ನೋರಿಗೆ ಸೊ ಈ ರೀತಿ ಅದನ್ನು ಕೂಡ ಯೂಸ್ ಮಾಡಬಹುದು. ಇದ್ರಲ್ಲಿ ನಿಮ್ಗೆ ಎರಡು ರೀತಿ ವೆರೈಟೀಸ್ ಗಳನ್ನ ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ತುಂಬಾನೇ ಕಲೆಕ್ಷನ್ಸ್ ಇರುತ್ತೆ ನೋಡಿ. ಇದು ಒಂದ್ ರೀತಿ ಬರುತ್ತೆ ನಿಮ್ಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದಾಗಿರುತ್ತೆ. ನೆಕ್ಸ್ಟ್ ನೋಡಿ, ನಾನು ನಿಮ್ಗೆ ಇದರಲ್ಲಿ ಕಣ್ಣು ಹಾಗೆ ನಿಮ್ಗೆ ಕಣ್ಣಲ್ಲಿ ಎರಡ್ ಮೂರ್ ರೀತಿ ಇರುವಂತದ್ದು ಇರುತ್ತೆ. ಇದ್ರಲ್ಲಿ ನಿಮ್ಗೆ ವೆರೈಟೀಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಸ್ಟೋನ್ ವರ್ಕ್ ಅಲ್ಲಿ ಅವಾಗೆಲ್ಲ ತೆಂಗಿನಕಾಯಿಗೆ ನಾವು ಹಾಕ್ತಿವಿ ಗೊತ್ತಾ, ಸೊ ತೆಂಗಿನಕಾಯಿಗೆ ಹಾಕುವಂತದ್ದು ಇದೆಲ್ಲಾನು ಕೂಡ ಸ್ಟೋನ್ ವರ್ಕ್, ಇದು ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಇದ್ರಲ್ಲಿ ನಿಮ್ಗೆ ಕಲರ್ ಆಪ್ಷನ್ಸ್ ಕೂಡ ನೋಡಬಹುದು. ನಿಮ್ಗೆ ಬಿಂದೀಸ್ ಗಳಲ್ಲಿ ನಿಮ್ಗೆ ತುಂಬಾನೇ ವೆರೈಟೀಸ್ ಇರುತ್ತೆ ನೋಡಿ. ಇದು ನೋಡಿ ರೆಡ್, ಬ್ಲೂ, ಹಾಗೆ ನಿಮ್ಗೆ ಇನ್ನೊಂದ್ ರೆಡ್ ಎಲ್ಲಾನು ಕೂಡ ಸಿಗುತ್ತೆ. ಇದ್ರಲ್ಲಿ ಕಂಪ್ಲೀಟ್ ಸೆಟ್ ನಿಮ್ಗೆ ನೋಡಿ. ಇದನ್ನೆಲ್ಲಾನು ಕೂಡ ನಿಮ್ಗೆ ಕಣ್ಣು, ಕಿವಿ, ಹಾಗೆ ಬಾಯಿ ಎಲ್ಲ ಮೂಗು ಎಲ್ಲಾನು ಕೂಡ ಇರುವಂತದ್ದು ವಿತ್ ಬಿಂದಿ ಇರುವಂತದ್ದು ಈ ರೀತಿನೂ ಕೂಡ ಸಿಗುತ್ತೆ. ಇದು ನೆಕ್ಸ್ಟ್ ಇದು ಆರ್ಚ ಸರ್, ಇದು
ರಾಗ್ತಿ ರಾಗ್ತಿ.
ಆ ರಾಕ್ಟೆ, ಇದು ಹಿಂದೆ ರಾಕ್ಟೆ ಹಾಕುವಂತದ್ದು ನೋಡಿ. ಇದ್ರಲ್ಲಿ ನಿಮ್ಗೆ ವೆರೈಟೀಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ನೋಡಿ. ಇದರಲ್ಲಿ ಸ್ಟೋನ್ ವರ್ಕ್ ಅಲ್ಲಿ ನಿಮ್ಗೆ ಎಷ್ಟು ವೆರೈಟೀಸ್ ಗಳಿರುತ್ತೆ ಅಂದ್ರೆ ಮಲ್ಟಿ ಕಲರ್ ಅಲ್ಲೂ ಕೂಡ ಸಿಗುತ್ತೆ, ಸಿಂಗಲ್ ಕಲರ್ಸ್ ಅಲ್ಲೂ ಕೂಡ ಸಿಗುತ್ತೆ, ನೀವು ನೋಡಬಹುದು. ಹಾಗೆ ನಾನು ನಿಮ್ಗೆ ಇದ್ರಲ್ಲಿ ಇಯರಿಂಗ್ಸ್ ಗಳನ್ನ ತೋರ್ಸ್ಕೊಂಡ್ ಬರ್ತೀನಿ ಫ್ರೆಂಡ್ಸ್. ಇದು ಅಂದ್ರೆ ದೇವರುಗಳಿಗೆ ನೀವು ಈಗ ಕಿರೀಟಗಳಿಗೆ ಹಾಕುವಂತದ್ದಾಗಿರುತ್ತೆ. ಇದೆಲ್ಲನೂ ಕೂಡ ಸ್ಟೋನ್ ವರ್ಕ್ ಅಲ್ಲಿ ನೀವು ಮಾಡ್ಕೊಳ್ಳುವಂತದ್ದಾದ್ರೆ ರೆಡಿ ಮೆಟೀರಿಯಲ್ಸ್ ಗಳು ಇವೆಲ್ಲನೂ ಕೂಡ ಆಗಿರುತ್ತೆ. ಸೊ ನೋಡಿ, ಇದ್ರಲ್ಲಿ ನಿಮ್ಗೆ ತುಂಬಾನೇ ವೆರೈಟೀಸ್ ಗಳನ್ನ ನೀವು ಇಲ್ಲಿ ನೋಡಬಹುದು.
ಸೊ ಹಾಗೆ ನೋಡಿ ಸೈಡ್ ಅಲ್ಲಿ ನಿಮ್ಗೆ ಇವಾಗ ಈ ತರ ಬೇಕು ಅನ್ನೋದಾದ್ರೆ ಚಂದ್ರ, ಹಾಗೆ ನಿಮ್ಗೆ ಇದು ಸ್ಟಾರ್ ಟೈಪ್ ಅಲ್ಲಿ ಬೇಕು, ಇದ್ರಲ್ಲಿ ನಿಮ್ಗೆ ಈ ಕಲರ್ ಇರತ್ತೆ.
ಚೂರು
ಇಲ್ಲಾಂದ್ರೆ ನಿಮ್ಗೆ ವೈಟ್ ಅಲ್ಲಿ ಬೇಕಾ, ಸೊ ವೈಟ್ ಅಲ್ಲಿ ಕೂಡ ನಿಮ್ಗೆ ಸಿಗುತ್ತೆ. ಸೊ ಇಲ್ಲ ಮಲ್ಟಿ ಕಲರ್ ಅಲ್ಲಿ ಬೇಕಾದ್ರೂ ಕೂಡ ನಿಮ್ಗೆ ಸಿಗುತ್ತೆ. ತುಂಬಾನೇ ವೆರೈಟೀಸ್ ಗಳಿರುತ್ತೆ. ಯಾಕಂದ್ರೆ ಇದು ಸ್ಯಾಂಪಲ್ ಕಲರ್ಸ್ ನಿಮ್ಗೆ ನಾನು ಡಿಸೈನ್ಸ್ ಗಳನ್ನ ನಾನು ನಿಮ್ಗೆ ಪ್ಯಾಟರ್ನ್ಸ್ ಗಳನ್ನ ತೋರಿಸ್ತಾ ಇರುವಂತದ್ದು. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಇದೆಲ್ಲ ಸ್ಟಾರ್ಟಿಂಗ್ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ ಸರ್?
ಇದರಲ್ಲಿ ಒಂದು ಫಿಫ್ಟಿ ರುಪೀಸ್.
ಫಿಫ್ಟಿ ರುಪೀಸ್ ಇಂದನೂ ಕೂಡ ಶುರು ಆಗುತ್ತಾ? ಸೂಪರ್ ನೋಡಿ. ಹಾಗೆ ಇದೆಲ್ಲಾನು ಕೂಡ ನಿಮ್ಗೆ ದೇವರಿಗೆ ಕೈ ಅಂದ್ರೆ ಆ, ಕಿವಿಗೆ ಹಾಕುವಂತದಲ್ವಾ ಸರ್ ಇದು? ಓಲೆ, ಕಿವಿಗೆ ಹಾಕುವಂತ ಓಲೆ ಆಗಿರುತ್ತೆ ಫ್ರೆಂಡ್ಸ್ ಇದು.
ಹಾಂ ಮೇಡಮ್. ಹ್ಞೂ,
ಸೊ ನೆಕ್ಸ್ಟ್ ನಾವು ನೋಡಬಹುದು ಈ ರೀತಿಯಾದಂತಹ ಸೈಡಿಗೆ ಅಂದ್ರೆ ಕತ್ತಿಗೆ ನಾವೇನ್ ಕುತ್ತಿಗೆಗೆ ಹಾಕ್ತಿವೋ ಇದು ಒಂದು ಹಾರಗಳಾಗಿರುತ್ತೆ. ಸರ್ ನಿಮ್ಗೆ ಒಂದೊಂದು ಸ್ಯಾಂಪಲ್ ತೋರಿಸ್ತೀನಿ ನಾನು ನಿಮ್ಗೆ ಒಂದು ಮುಖವಾಡದಲ್ಲಿ ಯಾವ ರೀತಿ ಇದನ್ನ ಅಪ್ಲೈ ಮಾಡುವಂತದಂತ. ಸರ್ ಒಂದು ಒಂದು ಪೀಸ್ ತಗೊಳ್ಳಿ ಇದನ್ನ. ಸೊ ನೋಡಿ ಇಲ್ಲಿ ನಿಮ್ಗೆ ಇಲ್ಲಿ ನೋಡ್ಬೋದು ಈ ಜಾಗದಲ್ಲಿ ಹಾಕುವಂತದ್ದಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಇದು ನಿಮಗೆ ಈ ಜಾಗದಲ್ಲಿ ಹಾಕುವಂತದ್ದಾಗಿರುತ್ತೆ. ಈಗ ಕುತ್ತಿಗೆ ಖಾಲಿ ರೀತಿ ನಿಮ್ಗೆ ಕಾಣಿಸುತ್ತೆ ಅಲ್ವಾ, ಇದು ಫಿನಿಶಿಂಗ್ ಬರೋದಕ್ಕೋಸ್ಕರ. ಇದ್ರಲ್ಲಿ ನಿಮ್ಗೆ ವೆರೈಟೀಸ್ ಗಳನ್ನು ಕೂಡ ನೀವು ಇಲ್ಲಿ ನೋಡಬಹುದು. ತುಂಬಾನೇ ವೆರೈಟೀಸ್ ಗಳಿರುತ್ತೆ ನೋಡಿ. ನಿಮ್ಗೆ ಸ್ಮಾಲ್ ಸ್ಮಾಲ್ ಪೀಸಸ್ ಇಂದನೂ ನಿಮ್ಗೆ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇರುವಂತದ್ದಾಗಿರುತ್ತೆ. ಸೊ ನೋಡಿ ಎಕ್ಸಲೆಂಟ್ ಆಗಿರೋದಾಗಿರುತ್ತೆ ನೋಡಿ. ಇದೆಲ್ಲಾನು ಕೂಡ ನಿಮ್ಗೆ ಸ್ಮಾಲ್ ಪೀಸಸ್. ಸೊ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಸೊ ಕಲೆಕ್ಷನ್ ಗಳು ಎಷ್ಟು ಬೇಕಾದ್ರೂ ಕೂಡ ನಿಮ್ಗೆ ಕ್ವಾಂಟಿಟಿ ವೈಸ್ ಅಲ್ಲಿ ನಿಮ್ಗೆ ಇವ್ರ ಹತ್ರ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇರುವಂತದ್ದಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕಾಲ್ಗೆಜೆ ತುಂಬಾನೇ ಫೇಮಸ್. ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇರುವಂತದ್ದಾಗಿರುತ್ತೆ. ಈ ತರ ಫುಲ್ ಕಾಲ್ಗೆಜೆ ಏನಿದೆ ಇದು ನಿಮ್ಗೆ ವಿತ್ ಸ್ಕ್ರೂ ಟೈಪ್ ಅಲ್ಲಿ ಬಂದಿರುತ್ತೆ. ಇದ್ರಲ್ಲಿ ನಿಮ್ಗೆ ಗೋಲ್ಡ್ ಅಲ್ಲಿ ಬೇಕಂದ್ರೂ ಸಿಗುತ್ತೆ. ಸೊ ಇಲ್ಲಾಂದ್ರೆ ನಿಮ್ಗೆ ಗೆಜ್ಜೆ ನಿಮ್ಗೆ ವೈಟ್ ಅಲ್ಲಿ ಬೇಕಾದ್ರೂ ಕೂಡ, ಅಂದ್ರೆ ಸಿಲ್ವರ್ ಅಲ್ಲಿ ಬೇಕಾದ್ರೂ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ನೋಡಿ, ಫುಲ್ ಗೆಜ್ಜೆ ಎಕ್ಸಲೆಂಟ್ ಆಗಿರುತ್ತೆ. ಈ ಫುಲ್ ಗೆಜ್ಜೆ ಎಲ್ಲ ಎಷ್ಟಾಗ್ಬೋದು ಸರ್?
ಅದರಲ್ಲಿ ಒನ್ ತೌಸಂಡ್ ನೈನ್ ಫಿಫ್ಟಿಂದ ಸ್ಟಾರ್ಟಿಂಗ್ ಆಗುತ್ತೆ.
ತೌಸಂಡ್ ನೈನ್ ಫಿಫ್ಟಿ ಇಂದನೂ ಕೂಡ ಶುರು ಆಗುವಂತದ್ದು. ಗೋಲ್ಡ್ ಆದ್ರೂ ಅಷ್ಟೇ, ಸಿಲ್ವರ್ ಆದ್ರೂ ಅಷ್ಟೇ, ಎರಡು ಕೂಡ ಸೇಮ್ ಆಗಿರುತ್ತೆ.
ಸೇಮ್.
ನೆಕ್ಸ್ಟ್ ನಾನು ನಿಮ್ಗೆ ಸ್ಟೋನ್ ವರ್ಕ್ ಅಲ್ಲಿ ಆರ್ಚ್ ಅಲ್ಲಿ ನಾನು ನಿಮ್ಗೆ ತೋರಿಸ್ಕೊಂಡ್ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಆರ್ಚ್ ಅಲ್ಲಿ ನಿಮ್ಗೆ ತುಂಬಾನೇ ನಿಮ್ಗೆ ಸ್ಟೋನ್ ವರ್ಕ್ ಅಲ್ಲಿ ಆರ್ಚ್ ವೆರೈಟೀಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಸ್ಯಾಂಪಲ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದಾಗಿರುತ್ತೆ. ನೀವು ಶಾಪಿಗೆ ವಿಸಿಟ್ ಮಾಡಿದ್ರೆ ಇನ್ನೂ ಡೈರೆಕ್ಟ್ ಆಗಿ ನೀವು ವಿಸಿಟ್ ಮಾಡಿದಾಗ ಇನ್ನು ಕಲೆಕ್ಷನ್ಸ್ ಗಳನ್ನ ನೀವು ನೋಡಬಹುದು. ಹಾಗೆ ನಿಮ್ಗೆ ಇಲ್ಲಿ ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತೆ. ಆ, ಹಾಗೆ ನಿಮ್ಗೆ ವಿಡಿಯೋ ಕಾಲ್ ಆಪ್ಷನ್ಸ್ ಇರುತ್ತೆ. ನೀವು ಏನಾದ್ರು ಕಲೆಕ್ಷನ್ಸ್ ಗಳು ಇದ್ರಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡರ್ ಕೂಡ ಪ್ಲೇಸ್ ಮಾಡಬಹುದು. ವಿಡಿಯೋ ಕಾಲ್ ಆಪ್ಷನ್ಸ್ ಅಲ್ಲಿ ನೋಡಿ ನೀವು ಸೆಲೆಕ್ಟ್ ಮಾಡಿನೂ ಕೂಡ ಹೇಳಿದ್ರೆ ಅವರು ನಿಮ್ಗೆ ಕೊರಿಯರ್ ಫೆಸಿಲಿಟಿನೂ ಕೂಡ ಮಾಡ್ಕೊಡ್ತಾರೆ. ನಿಮ್ಗೆ ಆಲ್ ಓವರ್ ಇಂಡಿಯಾ ನಿಮ್ಗೆ ಕೊರಿಯರ್ ಫೆಸಿಲಿಟಿ ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ನೋಡಿ ಎಕ್ಸಲೆಂಟ್ ಆಗಿರುತ್ತೆ. ಇದೆಲ್ಲಾನು ಕೂಡ ನಿಮ್ಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇರುವಂತದ್ದು. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಸೊ ಇವಾಗ ನೆಕ್ಸ್ಟ್ ನೀವು ಆರ್ಚ್ ಗಳಲ್ಲಿ ನೋಡಬಹುದು ಈ ರೀತಿಯಾದಂತ ನಿಮ್ಗೆ ಗೋಲ್ಡ್ ಫಿನಿಶಿಂಗ್ ಅಲ್ಲಿ ಬಂದಿರುವಂತದ್ದು ಆರ್ಚ್ ಆಗಿರುತ್ತೆ. ಇದು ತುಂಬಾನೇ ಲೈಟ್ ವೇಟ್ ಆಗಿರುತ್ತೆ ಫ್ರೆಂಡ್ಸ್. ಇದ್ರಲ್ಲಿ ನಿಮ್ಗೆ ಸೈಜಸ್ ಕೂಡ ನಾನು ನಿಮ್ಗೆ ಅವೈಲೇಬಲ್ ಆಗಿರುವಂತದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ಸೊ ಡಿಸೈನ್ಸ್ ಗಳನ್ನ ನೋಡಬಹುದು. ತುಂಬಾನೇ ನಿಮ್ಗೆ ಹೊಸ ಹೊಸ ಡಿಸೈನ್ಸ್ ಗಳನ್ನ ಪ್ರತಿ ವರ್ಷ ನೋಡೋದ್ರಿಂದ ಈ ವರ್ಷದಲ್ಲಿ ನಿಮ್ಗೆ ತುಂಬಾನೇ ವೆರೈಟೀಸ್ ಗಳನ್ನ ಕೂಡ ನೀವು ಇಲ್ಲಿ ನೋಡಬಹುದು. ನೋಡಿ ವೆರೈಟೀಸ್ ಗಳು ಎಷ್ಟು ಎಕ್ಸಲೆಂಟ್ ಆಗಿರುತ್ತೆ ಫ್ರೆಂಡ್ಸ್ ಇದೆಲ್ಲಾನು ಕೂಡ.
ಸ್ಯಾಂಪಲ್ ಆಗಿರುತ್ತೆ ಇದೆಲ್ಲ. ಜಸ್ಟ್ ನಿಮ್ಗೆ ಎಷ್ಟು ಹಂಡ್ರೆಡ್ ರುಪೀಸ್ ಇಂದಲ್ಲ ಸರ್?
ಹಾಂ, ಹಂಡ್ರೆಡ್ ರುಪೀಸಿಂದ starting.
Hundred rupees ಇಂದನೂ ಕೂಡ ಶುರು ಆಗುವಂತದ್ದಾಗಿರುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ, ಇವಾಗ ತೆಂಗಿನಕಾಯಿಗಳಿಗೆ ಸಪೋರ್ಟಿವ್ ಆಗಿರೋ ಹಾಗೆ ನಿಮ್ಗೆ ಅಂದ್ರೆ ತೆಂಗಿನಕಾಯಿ ಇದೇನ್ ಜುಟ್ಟಿದೆ, ಸೊ ಆ ಜುಟ್ಟಿಗೆ ಇದನ್ನ ಹಾಕ್ಬಿಟ್ಟು ಇಲ್ಲಿ ನಿಮ್ಗೆ ಆಹಾರಗಳನ್ನ ನೀವು ಹಾಕುವಂತದ್ದಾಗಿರುತ್ತೆ ಈ ರೀತಿಯಾದಂತ. ಇದ್ರಲ್ಲೂ ಕೂಡ ನಿಮ್ಗೆ ಇದು ತುಂಬಾನೇ ನಿಮ್ಗೆ ಮೆಟೀರಿಯಲ್ಸ್ ಗಳು ಸಿಗ್ತಾ ಇದೆ. ಇದೆಲ್ಲ ಏನ್ ಪ್ರೈಸಸ್ ಇರುತ್ತೆ ಸರ್ ಇದೆಲ್ಲ?
Hundred one twenty.
Hundred one twenty. So sizes ಮೇಲೆ ಡಿಪೆಂಡ್ಸ್ ಆಗಿರುತ್ತಾ? ಸೈಜಸ್ ಗಳ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ ನೋಡಿ.
Yes.
ಇದು ತುಂಬಾನೇ ಸಪೋರ್ಟಿವ್ ಆಗಿರುತ್ತೆ. ಈಗ ಸ್ಟಾರ್ಟಿಂಗ್ ಅಲ್ಲಿ ವರಮಹಾಲಕ್ಷ್ಮಿ ಮಾಡೋರಿಗೆ ಈ ತರ ಒಂದು ತಗೊಂಡು ನೀವು ಯೂಸ್ ಮಾಡ್ಕೊಂಡ್ರೆ ತುಂಬಾನೇ ಬೆಸ್ಟ್ ಕಲೆಕ್ಷನ್ಸ್. ಯಾಕಂದ್ರೆ ಇದ್ರಲ್ಲಿ ನಿಮ್ಗೆ ಹಾರಗಳನ್ನ ಯಾವ ರೀತಿ ಬೇಕಾದ್ರೂ ಹಾಕೊಳ್ಬಹುದು. ಹಾಗಾಗಿ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದಾಗಿರುತ್ತೆ ಫ್ರೆಂಡ್ಸ್. ಇದು ದೇವರಿಗೆ ಹಾಕುವಂತ ಮೆಟೀರಿಯಲ್ಸ್ ಗಳು ಇವಾಗ ನಾವೊಂದು ಕಿರೀಟಗಳಿಗೆ ರೆಡಿ ಮಾಡೋದಕ್ಕೋಸ್ಕರ ಅಂತ ಯೂಸ್ ಮಾಡ್ತೀವಲ್ವಾ, ಸೊ ಆ ಒಂದು ಮೆಟೀರಿಯಲ್ಸ್ ಗಳಾಗಿರುತ್ತೆ ಇದೆಲ್ಲಾನು ಕೂಡ. ಇವ್ರ ಹತ್ರ ಸ್ಟಿಕಾನ್ ಕೂಡ ಇರುತ್ತೆ ಸರ್.
ಹಾಂ, ಆಯ್ತು.
ಸ್ಟಿಕಾನ್ ತೋರಿಸಿ ಹಾಗೆ.
ಹಾಂ, ತೋರಿಸ್ತೀನಿ.
ಸೊ ನೋಡಿ, ನಾನ್ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಮೆಟೀರಿಯಲ್ಸ್ ಗಳನ್ನ ನಿಮ್ಗೆ ಎಷ್ಟು ಬೇಕಾದ್ರೂ ಕೂಡ ಇಲ್ಲಿ ಸಿಗುತ್ತೆ. ವಿತ್ ನೋಡಿ ನಿಮ್ಗೆ ಇದು ನಿಮ್ಗೆ ತಿಲಕಗಳನ್ನ ನೀವು ವೆರೈಟೀಸ್ ಗಳನ್ನ ನೋಡಬಹುದು. ನೋಡಿ, ಎಕ್ಸಲೆಂಟ್ ಆಗಿರುವಂತದ್ದಾಗಿರುತ್ತೆ ನೋಡಿ, ಸೂಪರ್. ಇದೆಲ್ಲಾನು ಕೂಡ ನಿಮ್ಗೆ ಒಂದು ದೇವರ ಕಿರೀಟಗಳಿಗೆ ಹಾಕುವಂತಹ ಮೆಟೀರಿಯಲ್ಸ್ ಗಳಾಗಿರುತ್ತೆ ನೋಡಿ. ನನ್ಗೆ ಇಲ್ಲಿ ಸ್ಯಾಂಪಲ್ ಸ್ಯಾಂಪಲ್ ಗಳನ್ನ ತೋರಿಸ್ತಾ ಇದೀನಿ ಫ್ರೆಂಡ್ಸ್. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಸೊ ನೋಡಿ, ಎಕ್ಸಲೆಂಟ್ ಆಗಿರುತ್ತೆ ಇದಂತೂ. ಒರಿಜಿನಲ್ ನಿಮ್ಗೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ತೋರಿಸ್ತಾ ಇರೋದು. ಇದೆಲ್ಲ ಏನ್ ಸ್ಟಾರ್ಟಿಂಗ್ ಪ್ರೈಸಸ್ ಇರುತ್ತೆ ಸರ್ ಇದು?
ಇಲ್ಲಿ ಒಂದು ಟೆನ್ ರುಪೀಸಿಂದ ಸ್ಟಾರ್ಟಿಂಗ್ ಪ್ರೈಸ್.
ಟೆನ್ ರುಪೀಸ್ ಇಂದಾನು ಕೂಡ ನೋಡಿ, ಇದೆಲ್ಲ ನಿಮ್ಗೆ ಟೆನ್ ರುಪೀಸ್ ಇಂದ ಶುರು ಆಗುವಂತದ್ದು. ಇದ್ರಲ್ಲಿ ನೋಡಿ ನಿಮ್ಗೆ ಮೂಗುತಿನ ನಿಮ್ಗೆ ಎರಡು ರೀತಿ ವೆರೈಟೀಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಹಾಗಾಗಿ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದಾಗಿರುತ್ತೆ. ಸೊ ನೋಡಿ, ಮೂಗುತಿಗಳಲ್ಲಿ ಎಷ್ಟು ವೆರೈಟೀಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಇದೆಲ್ಲಾನು ಕೂಡ ದೇವರಿಗೆ ಆರ್ಚ್ ಗಳಿಗೆ ಅಂದ್ರೆ ನಾವು ಕಿರೀಟಗಳಿಗೆ ಹಾಕುವಂತ ಆಕ್ಸೆಸರೀಸ್ ಆಗಿರುತ್ತೆ. ಸೊ ಆಕ್ಸೆಸರೀಸ್ ಗೆ ನೀವು ಸ್ಟಿಕ್ ಆನ್ ಹಾಕ್ಲೇಬೇಕಾಗುತ್ತೆ. ನೋಡಿ, ಈ ರೀತಿಯಾದಂತ ಮಲ್ಟಿಪರ್ಪಸ್ ರೀಯೂಸಬಲ್ ಅಡೇಸಿವ್ ಇರುತ್ತೆ. ಇದು ನಿಮ್ಗೆ ಕಿರೀಟಗಳಿಗೆ ತುಂಬಾನೇ ಯೂಸ್ಫುಲ್ ಆಗುವಂತ ಇನ್ಫಾರ್ಮೇಶನ್. ಹಾಗಾಗಿ ನಾನು ನಿಮ್ಗೆ ಇದನ್ನ ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ಎಷ್ಟಾಗುತ್ತೆ ಸರ್ ಸ್ಟಿಕ್ ಆನ್ಸ್ ಎಲ್ಲ?
Twenty rupees.
Twenty rupees ಆಗುತ್ತೆ ನೋಡಿ. ಇದೆಲ್ಲಾನು ಕೂಡ ಈ ತರ ಸ್ಟಿಕ್ ಆನ್ ನಾನು ತಗೊಂಡು, ಸೊ ನೀವು ಈ ತರ ಕಿರೀಟಗಳಿಗೆ ಯಾವ ರೀತಿನ ನೀವು ನೀವು ನಿಮ್ಗೆ ಇಷ್ಟ ಬಂದಿರೋ ಹಾಗೆ ಡೆಕೋರೇಷನ್ ಮಾಡ್ತಿರೋ ಅದ್ರ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ. ಇದ್ರಲ್ಲಿ ಇದು ಬಿಗ್ ಸೈಜಸ್ ಇದು ಇದ್ರ ನೋಡಿ, ಇದು ನಿಮ್ಗೆ ಎಕ್ಸ್ಟ್ರಾ ನಿಮ್ಗೆ ಬಿಗ್ ಸೈಜಸ್ ಅಲ್ಲಿ ಇರುವಂತದ್ದು ಕಲೆಕ್ಷನ್ಸ್ ಆಗಿರುತ್ತೆ.
ಹಾಂ, ಬಿಗ್ ಸೈಜ್.
ಇದೆಲ್ಲಾನು ಕೂಡ ನಿಮ್ಗೆ ಮೆಟೀರಿಯಲ್ಸ್ ಅಂದ್ರೆ ಕಿರೀಟಗಳಿಗೆ ಆರ್ಚ್ ಗಳಿಗೆ ರೆಡಿ ಮಾಡೋದಕ್ಕೋಸ್ಕರ ಸಪರೇಟ್ ಆಗಿ ಬೇಕು ಅನ್ನೋರಿಗೆ ಈ ರೀತಿನೂ ಇರುತ್ತೆ ಇವ್ರ ಹತ್ರ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಗೊಂಬೆಗಳನ್ನ ನಾನು ತೋರಿಸ್ತೀನಿ. ವಿತ್ ನಿಮ್ಗೆ ರೆಡಿ ಆಗಿರುವಂತಹ ದೇವರ ಒಂದು ವಿಗ್ರಹನ ನಾನು ನಿಮ್ಗೆ ತೋರಿಸ್ತೀನಿ. ವಿತ್ ನಿಮ್ಗೆ ಡಾಲ್ ಸಮೇತ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಫ್ರೆಂಡ್ಸ್. ಇದು ನಿಮ್ಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಡಿಸ್ಪ್ಲೇ ಆಗಿರುವಂತದ್ದಾಗಿರುತ್ತೆ. ಇದ್ರಲ್ಲಿ ನೀವು ಬೊಂಬೆಗಳನ್ನ ನೀವು ನೋಡ್ಬೋದು. ಈ ತರ ಡಾಲ್ಗಳು ಇವ್ರ ಹತ್ರ ತುಂಬಾನೇ ವೆರೈಟೀಸ್ ಇರುತ್ತೆ. ಸ್ಟಾರ್ಟಿಂಗ್ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ ಸರ್ ಇದು?
Five hundred rupees starting.
Five hundred rupees ಇಂದ ಶುರು ಆಗುತ್ತೆ. ಇದರಲ್ಲಿ ನಿಮ್ಗೆ ಬೇಸಿಕ್ ಇಂದಾನು ಕೂಡ ನಿಮ್ಗೆ ಬಿಗ್ ಸೈಜಸ್ ವರೆಗೂ ಕೂಡ ಅವೈಲೇಬಲ್ ಇರುತ್ತಲ್ವಾ?
ಸೊ ನೋಡಿ, ನಿಮ್ಗೆ ಇದರಲ್ಲಿ ಕಲರ್ಸ್ ಗಳು ಕೂಡ ನೋಡಬಹುದು.
ಹಾಂ,
ನಿಮ್ಗೆ ಒಂದು ಬೇಬಿ ಪಿಂಕ್ ಅಲ್ಲಿ ಆಗ್ಲಿ, ಡಾರ್ಕ್ ಪಿಂಕ್ ಅಲ್ಲಿ, ಗ್ರೀನ್ ಅಲ್ಲಿ, ರೆಡ್ ಅಲ್ಲಿ ಎಲ್ಲಾನು ಕೂಡ ನೀವು ನೋಡುವಂತದ್ದಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಹಾರಗಳನ್ನ ತೋರ್ಸ್ಕೊಂಡು ಹೋಗ್ತಾ ಇದೀನಿ ಫ್ರೆಂಡ್ಸ್. ಇದೆಲ್ಲಾನು ಕೂಡ ನಿಮ್ಗೆ ಹಾರಗಳಾಗಿರುತ್ತೆ. ಈ ಹಾರಗಳಲ್ಲಿ ನಿಮ್ಗೆ ದೇವರುಗಳಿಗೆ ಹಾಕುವಂತದ್ದು ತುಂಬಾನೇ ವೆರೈಟೀಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಸ್ಯಾಂಪಲ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ನಿಮ್ಗೆ ಹಾಗೆ ತೋಮಾಲೆಗಳಲ್ಲಿ ಎಷ್ಟು ವೆರೈಟೀಸ್ ಗಳಿರುತ್ತೆ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದೀನಿ. ಸೊ ನೋಡಿ, ಎಕ್ಸಲೆಂಟ್ ಆಗಿರುತ್ತೆ. ಸೊ ಇದೆಲ್ಲ ಸೆಟ್ ಎಲ್ಲ ಎಷ್ಟಾಗುತ್ತೆ ಸ್ಟಾರ್ಟಿಂಗ್ ಪ್ರೈಸ್?
ಅದರಲ್ಲಿ ಒಂದು ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ.
ತ್ರೀ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟಿಂಗ್ ಪ್ರೈಸಸ್ ಆಗುತ್ತಾ? ಸೊ ಹಾಗೆ ನಾವು ನೆಕ್ಸ್ಟ್ ನಾವು ಇದು ನೋಡಬಹುದು. ಆ ಇದನ್ನೆಲ್ಲಾನು ಕೂಡ ಜಡೆ ಬಿಲ್ಲೆಗಳು. ಜಡೆ ಬಿಲ್ಲೆಗಳು ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸರ್?
ಜಡೆ ಬಿಲ್ಲೆ one eight hundred starting price.
One eight hundred ಇಂದನಾ?
Yes.
Eight hundred ಇಂದ ಸ್ಮಾಲ್ ಇರುತ್ತಲ್ವಾ?
ಹಾಂ.
ಇದು ನೋಡಿ, ಇದ್ರಲ್ಲಿ ಸ್ಮಾಲ್ ಅಲ್ಲಿ ಸಿಗುತ್ತೆ, ಈ ತರನು ಕೂಡ ನಿಮ್ಗೆ ಸಿಗುತ್ತೆ. ಕಂಪ್ಲೀಟ್ ಆಗಿ ನಿಮ್ಗೆ ಎ ಟು ಝೆಡ್ ನಿಮ್ಗೆ ವರಮಹಾಲಕ್ಷ್ಮಿ ಐಟಮ್ಸ್ ಗಳನ್ನ ಬೇಕು ಅಂದ್ರೆ ಪುಷ್ಪಕ್ ಎನ್ ಎಕ್ಸ್ ಅಲ್ಲಿ ನೀವು ವಿಸಿಟ್ ಮಾಡಬಹುದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳಾಗಿರುತ್ತೆ. ಹಾಗಾಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್.